Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಫಾಹಿಯಾನನ ಗೋಕೋಕಿ. ಪ್ರಸ್ತುತಿ Dr ಪ್ರಭಾತ್ ಬಲ್ನಾಡ್.
ಫಾಹಿಯಾನ್ ಚೀನಾ ದೇಶಕ್ಕೆ ಸೇರಿದ ಶಾಮ್ಸಿ ಪ್ರಾಂತದ ಉಯಾಂಗ್ನ ನಿವಾಸಿ. ಇವನ ಹುಟ್ಟು ಹೆಸರು ಶುಂಗ್ ಎಂದು. ಇವನ ತಂದೆಯ ನಾಲ್ಕು ಜನ ಮಕ್ಕಳಲ್ಲಿ ಇವನೇ ಕಿರಿಯವನು. ಮೊದಲ ಮೂರು ಜನ ಮಕ್ಕಳು ಬಾಲ್ಯಾವಸ್ಥೆಯಲ್ಲಿ ತೀರಿಕೊಳ್ತಾರೆ. ಇದರಿಂದ ದುಃಖಕ್ಕೊಳಗಾದ ತಂದೆ ತನ್ನ ನಾಲ್ಕನೇ ಮಗನನ್ನು ಮೂರನೇ ವರ್ಷದಲ್ಲಿ ಶ್ರಮಣನನ್ನಾಗಿ ಮಾಡಿ ಮನೆಯಲ್ಲೇ ಇಟ್ಟುಕೊಂಡ್ರು. ಈ ಪುಟ್ಟ ಶ್ರಮಣ ಒಮ್ಮೆ ಬಹಳ ಕಾಯಿಲೆಗೆ ಬೀಳ್ತಾನೆ. ಆಗ ಇವನನ್ನು ತಂದೆ ಸಂಘಾರಾಮಕ್ಕೆ ಕಳಿಸಿಕೊಳ್ತಾನೆ. ಸಂಘಾರಾಮಕ್ಕೆ ಹೋದ ಮಗ ಮತ್ತೆ ಹಿಂದಿರುಗಲಿಲ್ಲ. ಶ್ರಮಣನಾದ ಮೇಲೆ ಇವನ ಹೆಸರು ಶಾಕ್ಯಪುತ್ರ ಫಾಹಿಯಾನ್ ಎಂದಾಯಿತು. ಫಾಹಿಯಾನನೆಂದರೆ ಧರ್ಮದ ದಿವ್ಯ ಜ್ಯೋತಿ ಎಂದರ್ಥ. ಇವನ ಹೆಸರು ಸ್ವಯಂಭೂ ಪುರಾಣವೆಂಬ ಸಂಸ್ಕೃತ ಗ್ರಂಥದಲ್ಲಿ ಉಕ್ತವಾಗಿದೆ ಎಂದು, ಅಲ್ಲಿ ಅವನಿಗೆ ಪ್ರಾಹೂಣಿಕ ಎಂಬ ಹೆಸರಿದೆ ಎಂದು ಸಾವಿರದ ಒಂಬೈನೂರ ಇಪ್ಪತ್ತ ಮೂರರ ಆರ್ಕಿಯಾಲಜಿಕಲ್ ವರದಿ ತಿಳಿಸುತ್ತದೆ. ತಾಯಿಯೂ ಅನಂತರ ಸತ್ತು ಹೋದಳು. ಸಂಘಾರಾಮದಲ್ಲಿ ಇವನ ಅಭ್ಯಾಸ ಮುಗಿದು ಪೂರ್ಣ ಧರ್ಮಾನುಯಾಯಿಯಾದಾಗ ಇವನ ರೀತಿ ನೀತಿಗಳನ್ನು ಕಂಡು ಎಲ್ಲರೂ ಮೆಚ್ಚಿಕೊಂಡರು. ಫಾಹಿಯಾನನಿಗೆ ತಾನು ಓದಿದ ವಿನಯ ಪೀಠಕದ ಅಸಂಪೂರ್ಣತೆಯ ಅರಿವಾಯಿತು. ಆಗ ಅವನು ಸಂಪೂರ್ಣ ವಿನಯವನ್ನು ಅರಸುತ್ತಾ ಬೌದ್ಧ ಮತದ ತವರೂರಾದ ಇಂಡಿಯಾ ದೇಶಕ್ಕೆ ಹೊರಡುತ್ತಾನೆ. ಕ್ರಿಸ್ತಶಕ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕಾರು ಜನ ಭಿಕ್ಷುಗಳನ್ನು ಕರೆದುಕೊಂಡು ಇವನು ತನ್ನ ಯಾತ್ರೆ ಪ್ರಾರಂಭ ಮಾಡ್ತಾನೆ. ಚೀನಾದಿಂದ ಹೊರಟ ಫಾಹಿಯಾನ್ ಮತ್ತು ಇವನ ಸಂಗಡಿಗರು ಪಶ್ಚಿಮ ದಿಕ್ಕಿಗೆ ಪ್ರಯಾಣ ಮಾಡಿ ಟಿಬೆಟ್ ಮೂಲಕ ಭಾರತಕ್ಕೆ ಬರ್ತಾರೆ. ಫಾಹಿಯಾನ್ ಹತ್ತು ವರ್ಷಗಳಿಗಿಂತಲೂ ಹೆಚ್ಚು ಕಾಲ, ಅಂದರೆ ಕ್ರಿಸ್ತಶಕ ನಾಲ್ನೂರರಿಂದ ನಾಲ್ನೂರ ಹನ್ನೊಂದರವರೆಗೆ ಈ ದೇಶದಲ್ಲಿ ಸಂಚಾರ ಮಾಡ್ತಾನೆ. ಪಾಟಲಿಪುತ್ರದಲ್ಲಿ ಮೂರು ವರ್ಷಗಳ ಕಾಲ ನಿಂತು ಸಂಸ್ಕೃತ ಅಭ್ಯಾಸ ಮಾಡಿ ಸಂಸ್ಕೃತ ಗ್ರಂಥಗಳನ್ನ ಪಠಿಸುತ್ತಾನೆ. ಭಾರತದ ಮಧ್ಯ ದೇಶದ ಬಗ್ಗೆ ಕೆಲವೊಂದು ಆಸಕ್ತಿಕರವಾದ ಮಾಹಿತಿಗಳನ್ನು ಇವನು ನೀಡುತ್ತಾನೆ. ತನ್ನ ಅನೇಕ ಕೃತಿಗಳಲ್ಲಿ ಬಹಳ ಪ್ರಮುಖವಾದದ್ದು ಗೋಕೋಕಿ ಎನ್ನುವ ಕೃತಿ. ಈ ಕೃತಿಯಲ್ಲಿ ಅವನು ಹೇಳ್ತಾನೆ, ಇಲ್ಲಿಯ ಹವೆ ಹಿತಕರವಾಗಿದೆ, ಮಂಜಾಗಲಿ ಹಿಮವಾಗಲಿ ಬೀಳುವುದಿಲ್ಲ, ಜನಸಂಖ್ಯೆ ಅಪಾರವಾಗಿದೆ, ಜನರು ಸುಖ ಸಂತೋಷದಲ್ಲಿದ್ದಾರೆ, ತಮ್ಮ ಮನೆ ಮಠಗಳನ್ನು ದೇಶದ ಲೆಕ್ಕದಲ್ಲಿ ಬರೆಸಬೇಕಾಗಿಲ್ಲ, ಕಾಯ್ದೆ ಕಟ್ಟಳೆಗಳಿಲ್ಲ, ದೇವಸ್ಥಾನಗಳಿಗೆ ಹೋಗಬೇಕಾದ ಸಂಭವವಿಲ್ಲ. ಆದರೆ ರಾಜನಿಗೆ ಸೇರಿದ ಭೂಮಿಯನ್ನು ಸಾಗುವಳಿ ಮಾಡುವವರು ಮಾತ್ರ ಬೆಳೆಯಲ್ಲಿ ಸ್ವಲ್ಪ ಭಾಗವನ್ನು ಕಂದಾಯವಾಗಿ ಕೊಡಬೇಕು. ಇಲ್ಲಿ ಅವನು ಹೇಳಿದಂಥ ಎಲ್ಲ ಮಾತುಗಳು ಕೂಡ ಪರಿಪೂರ್ಣ ಎಂದು ಹೇಳಲು ಸಾಧ್ಯವಿಲ್ಲದಿದ್ದರೂ ಕೂಡ ಆ ಕಾಲದಲ್ಲಿದ್ದಂತಹ ಹಲವು ವ್ಯವಸ್ಥೆಗಳನ್ನ ಅವನ ಮಾತಿನ ಮೂಲಕ ನಾವು ತಿಳಿಯಲು ಸಾಧ್ಯವಿದೆ. ತಪ್ಪಿತಸ್ಥರಿಗೆ ನೀಡುವ ಶಿಕ್ಷೆಯ ಪ್ರಮಾಣದ ಬಗ್ಗೆ ಮಾತನಾಡುತ್ತಾ, ಮರಣದಂಡನೆಯಾಗಲಿ ಮತ್ತಾವ ದೈಹಿಕ ಶಿಕ್ಷೆ ಆಗಲಿ ಇಲ್ಲಿಲ್ಲ. ದಂಗೆಕೋರರಿಗೆ ಬಲಗೈ ಕತ್ತರಿಸಿ ಹಾಕುವುದೇ ಶಿಕ್ಷೆ. ಸೇವಕರಿಗೆ ಅಂಗರಕ್ಷಕರಿಗೂ ನಿಗದಿಯಾದ ಸಂಬಳ ಕೊಡುತ್ತಾರೆ. ದೇಶದಲ್ಲಿ ಚಂಡಾಲರನ್ನು ಬಿಟ್ಟರೆ ಯಾರೂ ಪ್ರಾಣಿ ಹಿಂಸೆ ಮಾಡುವುದಿಲ್ಲ. ಈ ರೀತಿ ಹಲವು ವಿವರಣೆಯನ್ನು ಅವನು ಕೊಡ್ತಾನೆ. ಮಗಧೀರ ಅಂದರೆ ಮಗಧ ರಾಜ್ಯದಲ್ಲಿರುವ ಅಶೋಕನ ರಾಜಧಾನಿಯಾದ ಪಾಟಲಿಪುತ್ರ ನಗರಕ್ಕೆ ಬಂದಂತಹ ಅವನು ಈ ನಗರದ ಮಧ್ಯದಲ್ಲಿರುವ ರಾಜನ ಅರಮನೆಯು ಭವ್ಯ ಸೌಧಗಳು ಈಗ ನಿರ್ಮಿಸಿದಂತಿವೆ. ಇವುಗಳ ಭವ್ಯತೆಯನ್ನು ನೋಡಿ ಬೆರಗಾದ ಅವನು ಇವುಗಳನ್ನ ಭೂತ ಬೇತಾಳಗಳೇ ನಿರ್ಮಿಸಿರಬೇಕು ಎಂದು ಹೇಳುತ್ತಾನೆ. ಯಾಕೆಂದರೆ ಭಾರಿ ಭಾರಿಯಾದ ಕಲ್ಲುಗಳನ್ನು ಸೇರಿಸಿ ಕಟ್ಟಿರುವ ಗೋಡೆ, ದಿಡ್ಡಿ ಬಾಗಿಲು, ಕೆತ್ತನೆಯ ಕೆಲಸ, ಕಡತದ ಕೆಲಸ ಇವೆಲ್ಲ ಅಮಾನುಷ ರೀತಿಯಲ್ಲಿ ರಚಿತವಾಗಿದೆ. ಫಾಹಿಯಾನ್ ಬರುವುದಕ್ಕೆ ಸುಮಾರು ಏಳ್ನೂರು ವರ್ಷಗಳ ಹಿಂದೆ ಇದ್ದ ಕಟ್ಟಲ್ಪಟ್ಟ ಅರಮನೆ ಆಗಲೂ ಅದರ ಕುರುಹುಗಳನ್ನು ಉಳಿಸಿಕೊಂಡಿತ್ತು ಎನ್ನುವುದು ಈ ಗ್ರಂಥದಿಂದ ತಿಳಿದುಬರುತ್ತದೆ. ಈ ನಾಡಿನ ವೈಶ್ಯ ಶ್ರೀಮಂತರು ನಗರಗಳಲ್ಲಿ ಉಚಿತ ವೈದ್ಯಾಲಯಗಳನ್ನು, ಅನ್ನಛತ್ರಗಳನ್ನು ಕಟ್ಟಿಸಿದ್ದಾರೆ. ಪರದೇಶಿಗಳಾದ ರೋಗಿಗಳು, ವಿದುರರು, ಕುರುಡರು, ಕುಂಟರು ಬಂದು ಇಲ್ಲಿ ಎಲ್ಲ ಸೌಕರ್ಯಗಳನ್ನು ಪಡೆಯುತ್ತಾರೆ. ವೈದ್ಯರು ಇವರನ್ನು ಚೆನ್ನಾಗಿ ಆರೈಕೆ ಮಾಡಿ ತಕ್ಕ ಊಟ ಔಷಧಿಗಳನ್ನು ನೀಡುತ್ತಾರೆ. ರೋಗಿಗಳಿಗೆ ತಾವು ತಮ್ಮ ಮನೆಯಲ್ಲಿರುವೆವು ಎಂಬ ಭಾವನೆ ಬರುತ್ತದೆ. ಕಾಯಿಲೆ ವಾಸಿಯಾದ ನಂತರ ರೋಗಿಗಳೇ ಹೊರಟು ಹೋಗುತ್ತಾರೆ. ಬಹುಶಃ ಸಾವಿರಾರು ವರ್ಷಗಳ ಹಿಂದೆ ವೈದ್ಯಕೀಯ ವ್ಯವಸ್ಥೆ ಯಾವ ರೀತಿ ಇತ್ತು ಹೇಳುವಂತಹ ಅವನ ಮಾಹಿತಿ ಈ ಕೃತಿಯಿಂದ ನಮಗೆ ಲಭ್ಯವಾಗುತ್ತದೆ. ಬಹುಶಃ ಅತ್ಯಂತ ಸುಂದರವಾದ ಉದಾಹರಣೆಗಳೊಂದಿಗೆ ಫಾಹಿಯಾನ್ ತನ್ನ ಕೃತಿ ಗೋಕೋಕಿಯಲ್ಲಿ ಎಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿರುವುದು ಇವತ್ತಿಗೂ ಕೂಡ ಆ ಕಾಲದ ಜನಜೀವನವನ್ನು ತಿಳಿಯಲು ಅನುಕೂಲಕರವಾಗಿದೆ. ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಹಡಗು ಪ್ರಯಾಣದ ಬಗ್ಗೆ ಫಾಹಿಯಾನ್ ಈ ರೀತಿ ವಿವರಿಸಿದ್ದಾನೆ. ಒಂದು ದೊಡ್ಡ ವ್ಯಾಪಾರದ ಹಡಗನ್ನು ಹತ್ತಿ ನನ್ನ ದೇಶಕ್ಕೆ ಹೊರಟೆನು. ಹಡಗಿನಲ್ಲಿ ಸುಮಾರು ಇನ್ನೂರು ಜನರಿದ್ದರು. ದೊಡ್ಡ ಹಡಗು ತನಗೆ ಅಪಾಯ ಸಂಭವಿಸಿದಾಗ ರಕ್ಷಣೆಗಾಗಿ ಸಣ್ಣ ಹಡಗೊಂದನ್ನ ಎಳೆದು ಬರುತ್ತಿತ್ತು. ನಾವು ಪೂರ್ವಾಭಿಮುಖವಾಗಿ ಮೂರು ದಿನಗಳು ಪ್ರಯಾಣವನ್ನು ಸುಖವಾಗಿ ಸಾಗಿಸಿದ ಮೇಲೆ ಮೂರನೆಯ ದಿನ ದೊಡ್ಡ ಬಿರುಗಾಳಿಯನ್ನು ಎದುರಿಸಬೇಕಾಗಿ ಬಂದಿತು. ಹಡಗು ತೂತಾಗಿ ಅದರಲ್ಲಿ ನೀರು ನುಗ್ಗಿತು. ಆಗ ದೊಡ್ಡ ಹಡಗಿನಲ್ಲಿದ್ದ ವರ್ತಕರು ಸಣ್ಣ ಹಡಗಿಗೆ ಹೋಗಿ ಪ್ರಾಣರಕ್ಷಣೆ ಮಾಡಿಕೊಳ್ಳಲಿಚ್ಛಿಸಿದರು. ಆದರೆ ಸಣ್ಣ ಹಡಗಿನಲ್ಲಿದ್ದವರು ಹೆಚ್ಚು ಜನ ನುಗ್ಗಿ ತಮ್ಮ ಹಡಗಿಗೆ ಎಲ್ಲಿ ಅಪಾಯ ಉಂಟು ಮಾಡುವರು ಎಂದು ಹೆದರಿ ಎಳೆಯಲು ಕಟ್ಟಿದ್ದ ಹಗ್ಗವನ್ನೇ ಕತ್ತರಿಸಿಬಿಟ್ಟರು. ವರ್ತಕರೆಲ್ಲ ಭಯಭೀತರಾದರು. ಸಾವು ನಮ್ಮ ಮುಂದೆಯೇ ನಿಂತಿತ್ತು. ನೀರು ತುಂಬಿ ಹಡಗು ಮತ್ತಷ್ಟು ಭಾರವಾಗುವುದೆಂದು ಹೆದರಿ ಭಾರ ಕಡಿಮೆ ಮಾಡಲು ತೂಕವಾದ ಸಾಮಾನುಗಳನ್ನೆಲ್ಲ ಸಮುದ್ರಕ್ಕೆಸೆದರು. ನಾನು ನನ್ನ ಕಮಂಡಲ, ಕೂಜ ಮುಂತಾದ ವಸ್ತುಗಳನ್ನ ತೆಗೆದು ಎಸೆದು ಬಿಟ್ಟೆನು. ವರ್ತಕರೆಲ್ಲ ನನ್ನ ಪುಸ್ತಕಗಳನ್ನು, ವಿಗ್ರಹಗಳನ್ನು ನೀರಿಗೆ ಎಸೆದು ಬಿಡುವರೋ ಎಂದು ಹೆದರಿ ದೇವರಿಗೆ ನಾನು ಇಷ್ಟು ದೂರ ಧರ್ಮವನ್ನು ಅರಸುತ್ತಾ ಬಂದಿದ್ದೇನೆ, ಹೇ ಪರಮಾತ್ಮ, ನೀನು ನಿನ್ನ ದಿವ್ಯ ಶಕ್ತಿಯಿಂದ ನನ್ನನ್ನು ಪಾರು ಮಾಡಿ ಮನೆ ಸೇರಿಸು ಎಂದು ಮೊರೆಯಿಟ್ಟೆನು. ಹಗಲು ರಾತ್ರಿ ಒಂದೇ ಸಮನೆ ಬಿರುಗಾಳಿ ಬೀಸಿತು. ಹದಿಮೂರನೆಯ ದಿನ ಹಡಗು ಒಂದು ದ್ವೀಪದ ಬಳಿಗೆ ಒಯ್ಯಲ್ಪಟ್ಟಿತು. ಸಮುದ್ರವು ಇಳಿದ ಮೇಲೆ ಹಡಗಿನ ತೂತು ಎಲ್ಲಿತ್ತೆಂಬುದನ್ನು ಪತ್ತೆ ಮಾಡಿದೆವು. ಆಗ ತೂತನ್ನು ಮುಚ್ಚಿ ಮುಂದೆ ಸಾಗಿದೆವು. ಸಮುದ್ರದಲ್ಲಿ ಕಡಲುಗಳ್ಳರ ಕಾಟ ಹೆಚ್ಚು, ಅವರ ಕೈಗೆ ಸಿಕ್ಕಿದರೆ ಸಾವು ಸಿದ್ಧ. ನಾವು ಸಾಗುತ್ತಿದ್ದ ಸಾಗರ ಅನಂತವಾಗಿ ಹಬ್ಬಿತ್ತು. ಪೂರ್ವ ಪಶ್ಚಿಮಗಳ ದಿಕ್ಕೇ ತೋರುತ್ತಿರಲಿಲ್ಲ. ಸೂರ್ಯ ಚಂದ್ರ ನಕ್ಷತ್ರಗಳನ್ನು ನೋಡಿ ದಿಕ್ಕು ತಿಳಿದುಕೊಳ್ಳಬೇಕಾಗಿತ್ತು. ಮೋಡ ಮುಚ್ಚಿಕೊಂಡಾಗ ಮಳೆ ಹೊಯ್ಯುತ್ತಿರುವಾಗ ದಿಕ್ಕು ತೋರದೆ ಹಡಗು ಸಿಕ್ಕಿದ ಕಡೆ ಹೋಗುತ್ತಿತ್ತು. ರಾತ್ರಿಯ ಕಗ್ಗತ್ತಲಿನಲ್ಲಿ ಭೀಮಾಕಾರದ ಅಲೆಗಳು ಮಾತ್ರ ಕಾಣಿಸುತ್ತಿದ್ದವು. ಅವು ಒಂದನ್ನೊಂದು ಅಪ್ಪಳಿಸಿದಾಗ ಬೆಂಕಿಯಂತೆ ಪ್ರಜ್ವಲಿಸುತ್ತಿದ್ದವು. ಮಹಾಕೂರ್ಮಗಳು, ಸಮುದ್ರ ಗರ್ಭದಲ್ಲಿರುವ ಮತ್ತಿತರ ಭಯಂಕರ ಪ್ರಾಣಿಗಳು ಮೇಲೆ ಚೆಲ್ಲಾಡುತ್ತಿದ್ದವು. ದಿಕ್ಕು ಕಾಣದ ನಾವು ತಳವಿಲ್ಲದ ಆ ಸಮುದ್ರದಲ್ಲಿ ಲಂಗರು ಹಾಕಿ ನಿಲ್ಲಲು ನೆಲೆ ಕಾಣದೆ ಭೀತರಾದೆವು. ಆಕಾಶ ನಿರ್ಮಲವಾದಾಗ ಮಾತ್ರ ಪೂರ್ವ ಪಶ್ಚಿಮಗಳು ಯಾವುದೆಂಬುದರ ಅರಿವಾಗುತ್ತಿತ್ತು. ಆಗ ದಿಕ್ಕುಗಳನ್ನು ನೋಡಿಕೊಂಡು ಮುಂದೆ ಪ್ರಯಾಣ ಮಾಡುತ್ತಿದ್ದೆವು. ಈ ಮಧ್ಯೆ ಅಪ್ಪಿತಪ್ಪಿ ಹಡಗು ಬಂಡೆಗೆ ಬಡಿದಿದ್ದರೆ ನಾವೆಲ್ಲ ನೀರಿನ ಪಾಲಾಗುತ್ತಿದ್ದೆವು. ಬಹುಶಃ ಸಾವಿರಾರು ವರ್ಷಗಳ ಹಿಂದಿನ ಹಡಗು ಪ್ರಯಾಣದ ಭಯಾನಕ ಮತ್ತು ವಿಶಿಷ್ಟವಾದ ಅನುಭವ ನಾವು ಇವನ ಮಾತುಗಳಲ್ಲಿ, ಇವನ ಕೃತಿಗಳಲ್ಲಿ ನೋಡಬಹುದು. ಮುಂದುವರಿದು ಅವನು ಹೇಳುವಂತಹ ಮಾತುಗಳು ಈ ರೀತಿ ಇದೆ. ನಾನು ಚೀನಾದಿಂದ ಹೊರಟು ಇಂಡಿಯಾ ದೇಶವನ್ನು ತಲುಪಲು ಆರು ವರ್ಷವಾಯಿತು. ಅಲ್ಲಿ ಆರು ವರ್ಷಗಳಿಗಿಂತ ಹೆಚ್ಚು ಕಾಲ ಇದ್ದೆನು. ಅಲ್ಲಿಂದ ಹಿಂತಿರುಗಿ ಬರಲು ಆರು ವರ್ಷಗಳು ಬೇಕಾಯಿತು. ನಾನು ಕಂಡ ದೇಶಗಳು ಸುಮಾರು ಮೂವತ್ತು. ಗೋಬಿ ಮರುಭೂಮಿಯನ್ನು ಹಾದು ಇಂಡಿಯಾ ದೇಶಕ್ಕೆ ಹೋದ ನನ್ನ ಶ್ರದ್ಧೆ, ಧರ್ಮಾಭಿಮಾನ ವರ್ಣನೆಗೆ ಅಸಾಧ್ಯ. ಹ್ಯಾನಿನ ನನ್ನ ಗುರುಗಳು ಕಂಡು ಕೇಳಿಲ್ಲದ ನಿಜವಾದ ಧರ್ಮಸೂತ್ರಗಳನ್ನು ಅರಿಯಲು ನಾನು ಪಟ್ಟ ಕಷ್ಟ ದೇವರಿಗೆ ಗೊತ್ತು. ಆದರೆ ಮನೆಯಲ್ಲಿ ಕುಳಿತಿರುವ ಭಿಕ್ಷುಗಳಿಗೆ ನಾನು ಕಂಡ ವಿಚಾರಗಳನ್ನೆಲ್ಲ ತಿಳಿಸುವ ಇಚ್ಛೆಯಿಂದ ನನ್ನ ಜೀವವನ್ನೂ ಲೆಕ್ಕಿಸದೆ ಬಂದ ಕಷ್ಟಗಳನ್ನೆಲ್ಲ ಸಹಿಸಿ ನನ್ನ ದೇಶಕ್ಕೆ ಹಿಂತಿರುಗಿದೆನು. ನನ್ನ ಪುಣ್ಯದಿಂದ ಮೂವರು ಮಹಾರ್ಹರು ನನ್ನನ್ನು ದಾರಿಯುದ್ದಕ್ಕೂ ಕಾಪಾಡಿದರು. ಬಹುಶಃ ಅತ್ಯಂತ ಸುಂದರವಾದ ಉದಾಹರಣೆಗಳೊಂದಿಗೆ ಫಾಹಿಯಾನ್ ತನ್ನ ಕೃತಿ ಗೋಕೋಕಿಯಲ್ಲಿ ಎಲ್ಲ ಮಾಹಿತಿಗಳನ್ನು ಹಂಚಿಕೊಂಡಿರುವುದು ಇವತ್ತಿಗೂ ಕೂಡ ಆ ಕಾಲದ ಜನಜೀವನವನ್ನು ತಿಳಿಯಲು ಅನುಕೂಲಕರವಾಗಿದೆ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಫಾಹಿಯಾನನ ಗೋಕೋಕಿಯ ಕುರಿತಾದ ಮುಂದುವರೆದ ವಿಮರ್ಶೆ. ಪ್ರಸ್ತುತಿ ಡಾಕ್ಟರ್ ಪ್ರಭಾತ್ ಬಲ್ನಾಡ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.